Hello friends, ಇವತ್ತಿನ ವಿಡಿಯೋ ಬಂದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಲಾಸ್ಟ್ ಟೂ ಮಂತ್ಸಿಂದನೂ ಕೂಡ ಇದ್ರ ಮೇಲೆ ರಿಪೀಟೆಡ್ ಕಮೆಂಟ್ಸ್ಗಳು ಬರ್ತಾನೆ ಇದೆ. ಏನಪ್ಪ ಅಂದರೆ, ಸಿಸ್ಟರ್ ನೀವು ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ ಮಾಡಿಸ್ಕೊಂಡ್ರಾ, ಮತ್ತು ಯಾವ ಆಪ್ರೇಷನ್ ಮಾಡಿಸ್ಕೊಂಡ್ರಿ, ಹೇಗಿತ್ತು ಎಕ್ಸ್ಪೀರಿಯೆನ್ಸ್, ಏನು ಎತ್ತ ಹೇಳಿ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ಗಳನ್ನ ಮಾಡ್ತಾಯಿದ್ರಿ. ಸೊ ಹಾಗಾಗಿ ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಫಸ್ಟು ಮೈಂಡಲ್ಲಿ ಇಟ್ಕೊಂಡಿದ್ದು ಈ ವಿಡಿಯೋ ಮಾಡೋದು ಬೇಡ, ಇದನ್ನು ವಿಡಿಯೋ ಮಾಡಬೇಕಾ, ಹೆಂಗಪ್ಪ ಮಾಡೋದು, ಬೇಡ ಬಿಡು ಸ್ಕಿಪ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ನಾನು ಇದ್ರದ್ದೇನು ವ್ಲಾಗಿಗೆ ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ನನಗೆ ಚಾನ್ಸ್ ಇತ್ತು ಆ್ಯಕ್ಚುಲಿ ಅವತ್ತು ಹಾಸ್ಪಿಟಲಲ್ಲಿ ಆರಾಮ್ಸೆ ಮಾಡ್ಕೋಬೇಕಿತ್ತು. ಬಟ್ ನಾನು ಮೈಂಡಲ್ಲಿ ಫಸ್ಟೇ ಫಿಕ್ಸ್ ಆಗಿದೆ ಅಲ್ವಾ, ಮಾಡೋದು ಬೇಡ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಮಾಡ್ಕೊಳಕ್ಕೆ ಹೋಗಲಿಲ್ಲ ಅವತ್ತು. ಇನ್ನು ಅದಾದಮೇಲೆ ತುಂಬ ಜನ, ಸಾಕಷ್ಟು ಜನ ಇದ್ರ ಮೇಲೆ ಬಂದು ಬಂದು ಕೇಳ್ತಾ ಇದ್ದೀರಾ. ಸೊ ಅವ್ರಿಗೋಸ್ಕರ ಸ್ವಲ್ಪ ಜನಕ್ಕಾದರೂ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಸರಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಏನಿಲ್ಲ ಗಾಯ್ಸ್, ತುಂಬ ಸಿಂಪಲ್ಲು. ಬಟ್ ನನಗೆ ಯಾಕೆ ಸ ತುಂಬ ಜನ ಹುಡುಗಿರು ಈ ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ ಮಾಡಿಸ್ಕೊಳ್ದೇ ಕೆಲವೊಬ್ಬರು ಒಂದು ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಆಗಿದ್ರು ಕೂಡ ಇನ್ನೂ ಮಾಡಿಸ್ಕೊಂಡೇ ಇರಲ್ಲ, ಎದ್ರುಕೊಂಡು ಎದ್ರುಕೊಂಡು ಸುಮ್ಮನೆ ಹಾಗೇನೆ ಇದ್ಬಿಡ್ತಾರೆ. ಬಟ್ ಗೊತ್ತಿಲ್ಲ ಏನಕ್ಕೆ ಹಂಗೆ ಹೆದ್ರುಕೊಂಡಿರ್ತಾರೋ ಅಂತ ಹೇಳ್ಬಿಟ್ಟು. ನಾನು ಫಸ್ಟ್ ನಿಮ್ಗೆ ಹೇಳಿದ್ದಂಗೆ ನನಗೆ ನಾರ್ಮಲ್ ಡೆಲಿವರಿಗೆ ಹೋಗುವಾಗಲೂ ಅಷ್ಟೇ ನಾನು ಫಸ್ಟೇ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ದೀನಿ, ನೋವಿರುತ್ತೆ ಗೊತ್ತು, ಬಟ್ ಅದಕ್ಕೆ ಹೆದ್ರುಕೊಂಡು ಕೂರೋದಕ್ಕೆಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಹೆಂಗೆ ನಾನು ಫಿಕ್ಸ್ ಆಗಿದ್ನೋ ಈ ಆಪ್ರೇಷನ್ಗೂ ಅಷ್ಟೇ ನಾನು ಫಸ್ಟೇ ಫಿಕ್ಸ್ ಆಗಿದ್ದೆ. ಹೌದು, ನೋವಿದ್ದೇ ಇರುತ್ತೆ, ಯಾವುದ್ರಲ್ಲಿ ನೋವಿಲ್ದೇ ನಾವೇನು ಇದನ್ನೆಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟು ಫಸ್ಟೇ ಫಿಕ್ಸ್ ಆಗಿ ರೆಡಿಯಾಗಿದ್ದೆ ನಾನು. ನಾನು ಕೂಡ ನಿಮ್ಮ ಥರನೇ ಯೂಟ್ಯೂಬಲ್ಲಿ ವೀಡಿಯೋಸ್ ಎಲ್ಲ ಬೇರೆಯವರೆಲ್ಲ ಮಾಡಿರ್ತಾರಲ್ಲ, ಅದನ್ನೆಲ್ಲ ತೆಗ್ದು ತೆಗೆದು ನೋಡ್ತಾ ಇದ್ದೆ, ಯಾರು ಯಾವ ರೀತಿ ಮಾಡಿರ್ತಾರೆ, ಹೇಗಿರುತ್ತೆ ಪೇಯ್ನು ಏನು ಅಂತ. ನನಗೂ ಹಿಂಗೆ, ಆಮೇಲೆ ಬೇರೆಯವರು ಅಷ್ಟೇ, ನೀವುಗಳು ಕೂಡ ಮಾಡಿಸ್ಕೋಬೇಕು ಅಂತ ಇದ್ದರೆ ನಿಮ್ಮ ಫ್ಯಾಮಿಲಿಗಳಲ್ಲಿ, ರಿಲೇಟಿವ್ಸಲ್ಲಿ ಎಲ್ಲರ ಹತ್ರನೂ ಯಾರ್ಯಾರು ಮಾಡಿಸ್ಕೊಂಡಿರ್ತಾರೆ ಅವರೆಲ್ಲರ ಹತ್ರನೂ ಕೇಳ್ಕೊತಾನೆ ಇರ್ತೀರಲ್ವ. ಸೊ ಹಾಗೆ ನಾನು ಕೂಡ ನಮ್ಮ ಫ್ಯಾಮಿಲಿಗಳಲ್ಲಿ ನಮ್ಮ ಸಿಸ್ಟರ್ಗಳನ್ನೆಲ್ಲ ಕೇಳ್ಕೊತ ಇದ್ದೆ, ಯಾವ ರೀತಿ ಇರುತ್ತೆ ಪೇಯ್ನು ಏನು ಎತ್ತ ಅಂತ ಹೇಳ್ಬಿಟ್ಟು. ಸೊ ಇದು ಹೆಂಗಿರುತ್ತೆ ಅಂದರೆ, ಈಗ normal delivery pain, normal normal delivery ಆಗಿರುತ್ತಲ್ಲ ನೋಡಿ, ಅದರಷ್ಟು ಪೇಯ್ನ್ ಇರಲ್ಲ, ಅದರಲ್ಲಿ ಒಂದು ಹತ್ತು ಪರ್ಸೆಂಟ್ ಪೇಯ್ನ್ ಇರುತ್ತೆ. ಸೊ ಫಸ್ಟು ನಾನು ಮಾಡಿಸ್ಕೊಂಡಿದ್ದು ಬಂದು ಕರೆಂಟ್ ಆಪ್ರೇಷನ್ನು, ಇಲ್ಲೇ ಕೆ ಆರ್ ನಗರದಲ್ಲಿ ಎಮ್ ಸಿ ಎಚ್ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ನಾನು ಮಾಡಿಸ್ಕೊಂಡಿದ್ದು. ಇಲ್ಲಿ ಏನು ಮಾಡ್ತಾರೆ ಅಂದರೆ ಒನ್ ಮಂತ್ಗೆ ಒಂದು ಸರಿ ಕ್ಯಾಂಪ್ ಇರುತ್ತೆ ಅನಿಸುತ್ತೆ. ಸೊ ಆಪ್ರೇಷನ್ಗೆ ಇನ್ನೊಂದು ಫಿಫ್ಟೀನ್ ಡೇಸ್ ಇರುವಾಗಲೇ ನಾನು ಹೋದೆ, ಜಸ್ಟ್ ಕೇಳ್ಕೊಂಡು ಬರೋಣ ಅಂತ ಹೇ ಹೋದೆ. ಹೋಗಿದ್ದ ದಿನವೇ ಅಲ್ಲಿ ಮಾಮೂಲಿ ಈ ಬಿ ಪಿ ಚೆಕಪ್ ಮಾಡ್ತಾರಲ್ಲ ಅದು, ವೆಯ್ಟ್ ಟೆಸ್ಟ್ ಮಾಡ್ತಾರಲ್ಲ ಅದು, ಬ್ಲಡ್ ಟೆಸ್ಟು, ಯೂರಿನ್ ಟೆಸ್ಟು, ಇದನ್ನೆಲ್ಲ ಮುಗಿಸಿದ್ರು ಅವತ್ತೇ. ಅದೆಲ್ಲ ಮುಗಿಸಾದ್ಮೇಲೆ ಅದರಲ್ಲೆಲ್ಲ ನಾರ್ಮಲ್ ಬಂತು ಅಂದರೆ ಆವಾಗ ಅಲ್ಲಿ ನಮ್ಮದು ಡೀಟೇಲ್ಸ್ ಎಲ್ಲ ಬರ್ಕೊತಾರೆ. ಅದಾದಮೇಲೆ ಒಂದು ಆಧಾರ್ ಕಾರ್ಡ್ ಒಂದು ಕಂಪಲ್ಸರಿ ಕೇಳೇ ಕೇಳ್ತಾರೆ. ಸೊ ನಾನು ಅದನ್ನೆಲ್ಲ ತೋರಿಸ್ಬಿಟ್ಟು ಹೆಸ್ರೆಲ್ಲ ಬರ್ಸ್ಬಿಟ್ಟು ಬಂದೆ. ಫಿಫ್ಟೀನ್ ಡೇಸ್ ಬಿಟ್ಕೊಂಡು ಒಂದು ಡೇಟ್ ಹೇಳಿರ್ತಾರೆ, ಆ ಡೇಟ್ಗೆ ಬನ್ನಿ ಅಂತ ಹೇಳಿರ್ತಾರೆ. ಸೊ ಬರುವಾಗ ಒಂದು ವೈಟ್ ಕಲರ್ದೊಂದು ಪೆಟಿಕೋಟ್ ಒಂದು ತೊಗೊಂಡು ಬನ್ನಿ ಅಂತ ಹೇಳಿದರು. ಸೊ ಅದಾದಮೇಲೆ ಫಿಫ್ಟೀನ್ ಡೇಸ್ ಆದಮೇಲೆ ನಾವು ತೊಗೊಂಡು ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ಎಂಟು ಗಂಟೆಗೆ ಬನ್ನಿ ಅಂತ ಹೇಳಿದರು. ಒಂದು ಲೋಟ ನೀರು ಕೂಡ ಕುಡಿಯೋಂಗಿಲ್ಲ, ಹಂಗೆ ಹೋಗಬೇಕು.
ಸರಿ ಅಂದ್ಬಿಟ್ಟು ನಾನು ಕೇಳ್ಕೊಂಡು ಬಂದೆ. ಅದಾದಮೇಲೆ ಆಪ್ರೇಷನ್ ದಿನ ಹೆಂಗಿದ್ರು ಎಂಟು ಗಂಟೆಗೆ ಹೇಳೋರಲ್ವಾ, ಏನು ಲೇಟ್ ಮಾಡೇ ಮಾಡ್ತಾರೆ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ವಾ ಅಂತ ಹೇಳ್ಬಿಟ್ಟು ನಾನು ಒಂದು ಎಂಟೂವರೆ ಎಂಟು ಮುಕ್ಕಾಲು ಮಾಡ್ಕೊಂಡ್ವಿ. ಬಟ್ ಅಷ್ಟರೊಳಗಡೆ ಅವರೇ ಕಾಲ್ ಮಾಡಿದ್ರು, ನಿಮ್ಮದು ಹೆಸರು ಬರ್ಸಿದ್ದೀರಲ್ಲ ಬನ್ನಿ ಬನ್ನಿ ಬೇಗ ಅಂತ ಹೇಳ್ಬಿಟ್ಟು. ನನಗೆ ಸ್ವಲ್ಪ ಆಶ್ಚರ್ಯ ಆಯಿತು, ಓ ಈ ರೀತಿ ಎಲ್ಲ ಪರವಾಗಿಲ್ಲ, ಇಷ್ಟು ಒಂದು ತಲೆ ಕೆಡಿಸ್ಕೊಂಡು ಎಲ್ಲ ಫೋನ್ ಮಾಡೋದು ಕರೆಯೋದು ಈ ಥರ ಎಲ್ಲ ಮಾಡ್ತಾರಲ್ಲ, ಓಕೆ ಅಂತ ಹೇಳಿಸ್ತು. ನಾವು ಹೋಗೋಷ್ಟ್ರೊಳಗೆ ಹಾಸ್ಪಿಟಲ್ಗೆ ಒಂಬತ್ತು ಗಂಟೆ ಆಯಿತು. ಒಂಬತ್ತು ಗಂಟೆ ಆದಮೇಲೆ ಅವತ್ತು ಕೂಡ ಕೆಲವೊಂದಷ್ಟು ಟೆಸ್ಟ್ಗಳು ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ಸಬ್ಮಿಟ್ ಮಾಡಬೇಕಾಗುತ್ತೆ. ಫಸ್ಟ್ನೇದಾಗಿ ಮಾಮೂಲಿ ಬಿ ಪಿ ಚೆಕಪ್ ಮಾಡ್ತಾರೆ, ಮತ್ತು ವೆಯ್ಟು ಕೂಡ ಚೆಕ್ ಮಾಡ್ತಾರೆ. ಇದೆರಡೂ ಕೂಡ ಜಾಸ್ತಿನೂ ಇರಬಾರ್ದು, ತುಂಬ ಕಡಿಮೆ ಕೂಡ ಇರಬಾರ್ದು. ಬಿ ಪಿ ಜಾಸ್ತಿ ಆದರೂ ಕಷ್ಟ, ಕಡಿಮೆ ಆದರೂ ಕಷ್ಟ. ಹಾಗಾಗಿ ವೆಯ್ಟು ಕೂಡ ಓವರ್ ವೆಯ್ಟ್ ಇರಬಾರ್ದು. ಸೊ ಅದನ್ನೆಲ್ಲ ಚೆಕಪ್ ಮಾಡಿದ್ಮೇಲೆ ಮತ್ತು ಡಾಕ್ಯುಮೆಂಟ್ಸ್ ಬಂದು ನಂದು Aadhaar card, husband Aadhaar card ಮತ್ತು ರೇಷನ್ ಕಾರ್ಡು, ಇದು ಮೂರನ್ನ ಸಬ್ಮಿಟ್ ಮಾಡಬೇಕಾಗತ್ತೆ. ಅದಾದಮೇಲೆ ಆ ಡಾಕ್ಯುಮೆಂಟ್ದೆಲ್ಲ ಒಂದಷ್ಟು ವೆರಿಫಿಕೇಷನ್ ಇರುತ್ತೆ, ಅದನ್ನೆಲ್ಲ ತೊಗೊಂಡಾದ್ಮೇಲೆ ಮತ್ತೆ ಇವಾಗ ಇನ್ನೊಂದು ಸರಿ ಯೂರಿನ್ ಟೆಸ್ಟ್ ಮಾಡಿಸ್ತಾರೆ. ಅದೊಂದಾದಮೇಲೆ ಮತ್ತೆ ಇವಾಗ ಇನ್ನೊಂದು ಕಡೆ ಹೋಗ್ಬಿಟ್ಟು ನಮಗೆ ಒಂದು ನಾರ್ಮಲ್ ಇಂಜೆಕ್ಷನ್ ಕೊಡ್ತಾರೆ. ಅದು ಯಾವುದಕ್ಕೆ ಅಂತ ಹೇಳ್ಬಿಟ್ಟು ನನಗೆ ಸರಿಯಾಗಿ ಅರ್ಥ ಆಗಲಿಲ್ಲ, ನಾನು ಕೇಳ್ಕೊಳಕ್ಕೆ ಹೋಗಲಿಲ್ಲ. ಅದೊಂದು ಇಂಜೆಕ್ಷನ್ ಹಾಕಾದ್ಮೇಲೆ ಕೈಗೆ ಗ್ಲೂಕೋಸ್, ಅದು ನಮಗೇನಾದರೂ ಸ್ವಲ್ಪ ಎನರ್ಜಿ ಕಡಿಮೆ ಆಗುತ್ತೆ ಆದರೆ ಅಂತ ಹೇಳ್ಬಿಟ್ಟು ಒಂದು ಗ್ಲೂಕೋಸ್ಗೆ ಇಲ್ಲಿ ಒಂದು ಹಾಕ್ತಾರಲ್ಲ ನೋಡಿ ಕೈಗೆ, ಅದನ್ನೊಂದು ಹಾಕಿದ್ರು. ಅದು ಹಾಕಾದ್ಮೇಲೆ ಎಲ್ಲ ವೆರಿಫಿಕೇಷನ್ ಎಲ್ಲ ಮುಗೀತು. ಅದಾದಮೇಲೆ ಮಾಮೂಲಿ ನಮ್ಮನ್ನ ಎಲ್ಲಿ ಕರ್ಕೊಂಡು ಹೋದ್ರು ಅಂದರೆ ಈ ಸಿ ಸೆಕ್ಷನ್ ಮಾಡ್ತಾರಲ್ಲ ನೋಡಿ, ಆ ಒಂದು ಥಿಯೇಟರ್ಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗೋಕ್ಕಿಂತ ಮುಂಚೆ ಅವತ್ತು ನಾವು ಹೋಗಿದ್ದ ದಿನ ಒಂದು ಮೂವತ್ತು ಜನ ಹುಡುಗಿರಿದ್ರು, ಮೂವತ್ತು ಜನ ಆಪ್ರೇಷನ್ಗೆ ಅಂತ ಬಂದಿದ್ದು ಫಸ್ಟು. ಅದಾದಮೇಲೆ ಮತ್ತೆ ಇನ್ನೊಂದು ಸರಿ ಅಲ್ಲಿ ಇರ್ತಾರಲ್ಲ ಒಂದಷ್ಟು ಜನ ನರ್ಸ್ಗಳು, ಡಾಕ್ಟರ್ಗಳು, ಅವರು ಇವರು ಇರ್ತಾರಲ್ಲ, ಅವರು ಮತ್ತೆ ನಮ್ಗಳ್ದೆಲ್ಲ ಪ್ರತಿಯೊಬ್ರದ್ದು ಕೂಡ ಫೋಟೋಸ್ ಎಲ್ಲ ತೊಗೊಂಡು ಮೊಬೈಲಲ್ಲಿ ಕೆಲವೊಂದಷ್ಟು ಆನ್ಲೈನ್ ವೆರಿಫಿಕೇಷನ್ ಇರುತ್ತಲ್ಲ, ಸೊ ಅದನ್ನು ಕೂಡ ಎಲ್ಲನೂ ಮುಗ್ಸ ಮುಗಿಸಿದ್ರು. ಅದಾದಮೇಲೆ ಇನ್ನು ನೆಕ್ಸ್ಟು ನಾವು ಅಲ್ಲೇ ಇದ್ವಿ, ತೇ ಆಪ್ರೇಷನ್ ಥಿಯೇಟ್ರ್ ಹತ್ರನೇ ಇದ್ವಿ. ಅವತ್ತು ನಮ್ಮಮ್ಮ, ನಾನು, ಪ್ರಸನ್ನ, ಪಾಪು ಮತ್ತು Siri ಹೋಗಿದ್ವಿ. ಹೋಗಾದ್ಮೇಲೆ ಮತ್ತೆ ನಮಗೆ ಬಟ್ಟೆ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಹೇಳಿದರು. ಅದೇ ವೈಟ್ ಪೆಟಿಕೋಟ್ ಅಂತ ಹೇಳಿದ್ನಲ್ಲ ಅದೊಂದು, ಮತ್ತು ಇನ್ನೊಂದು ಬಂದು ಅವರೇ ಒಂದು ವೈಟ್ ಕಲರ್ದು ಶರ್ಟ್ ಟೈಪು, ಮಾಮೂಲಿ ಫ್ರಂಟ್ ಬಟನ್ ಇರುತ್ತಲ್ಲ ನೋಡಿ, ಸೊ ಅದ್ರದ್ದೊಂದು ಶರ್ಟು ವೈಟ್ ಕಲರ್ದೇ ಕೊಟ್ಟರು. ಅದನ್ನು ವೇರ್ ಮಾಡ್ಕೊಂಡ್ವಿ ನಾವು. ಅದಾದಮೇಲೆ ಇವಾಗ ಈ ಸಿ ಸೆಕ್ಷನ್ದು ಥಿಯೇಟರ್ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಎಂಟ್ರಿ ಮಾಡಿಸಿದ್ರು, ಒಳಗಡೆ ಹೋದ್ವಿ. ಅದಾದಮೇಲೆ ಮತ್ತೆ ನಾವು ಜಾಸ್ತಿ ಏನು ಹೊರಗಡೆ ಬರೋದಕ್ಕೆ ಬಿಡಲ್ಲ. ಸೊ ಅದಾದಮೇಲೆ ಅಲ್ಲಿ ಮತ್ತೆ ಇನ್ನೂ ಒಂದು ಸರಿ ಇನ್ನು ಮೇಯ್ನ್ ಡಾಕ್ಟರ್ ಇರ್ತಾರೆ, ಅವ್ರ ಹತ್ರ ಹೋಗ್ಬಿಟ್ಟು ಮತ್ತೆ ನಮ್ಮದು ಒಂದಷ್ಟು ಅವರು ಟೆಸ್ಟ್ಗಳೆಲ್ಲ ಮಾಡ್ತಾರೆ. ಸಿಂಪಲ್ ಟೆಸ್ಟು, ಜಾಸ್ತಿ ಏನಿಲ್ಲ, ಅದನ್ನೆಲ್ಲ ಟೆಸ್ಟ್ಗಳೆಲ್ಲ ನಡೆಸ್ತಾರೆ. ಅದಾದಮೇಲೆ ಮತ್ತೆ ಬಂದು ಕುತ್ಕೊಂಡ್ವಿ. ಕುತ್ಕೊಂಡಾದಮೇಲೆ ಒಂದು ಆಲ್ರೆಡಿ ಇಷ್ಟೆಲ್ಲ ನಡೆಯೋಷ್ಟ್ರೊಳಗಡೆ ಆಲ್ರೆಡಿ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿತ್ತು. ನಾವು ಹಾಸ್ಪಿಟಲ್ಗೆ ಬಂದಿದ್ದು ಒಂದು ಒಂಬತ್ತು ಗಂಟೆ ಆಗಿತ್ತು. ಇದು ಒಂದಷ್ಟು ಇದೇ ನಡೀತಾ ನಡೀತಾ ಹನ್ನೆರಡು ಗಂಟೆ ಆಯಿತು. ಇನ್ನು ಇದೆಲ್ಲ ಮುಗಿದ್ಮೇಲೆ ಇವಾಗ ಇರೋದು ನೆಕ್ಸ್ಟು. ಸೊ ಇದೆಲ್ಲ ಆದಮೇಲೆ ನಮಗೆ ಮತ್ತೆ ಒಬ್ರೊಬ್ರನ್ನೇ ಒಳಗಡೆ ಕರೆದುಬಿಟ್ಟು ಒಂದು ಇಂಜೆಕ್ಷನ್ ಕೊಡ್ತಾರೆ. ಆ ಇಂಜೆಕ್ಷನ್ ಯಾವುದಪ್ಪ ಅಂದರೆ ಸಿಕ್ಕಾಬಟ್ಟೆ ನಿದ್ದೆ ಬರ್ತಿತ್ತು, ನಿದ್ದೆ ಬರೋವಂಥದ್ದು. ನಮಗೆ ಲೋಕಲ್ ಅನಸ್ತೇಷಿಯಾ ಅಂತಾರಲ್ಲ ನೋಡಿ, ಅದು ಅದನ್ನು ಕೊಡ್ತಾರೆ, ಪ್ರತಿಯೊಬ್ಬರಿಗೂ ಕೊಡ್ತಾರೆ. ಕೊಟ್ಟಾದಮೇಲೆ ಬಂದು ನಾವು ಕುತ್ಕೊಂಡ್ವಿ. ಯಪ್ಪ, ಒಂದು ನಿದ್ದೆ ಬಂತು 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 ಅಂದರೆ ಯಾವ ಲೆವೆಲ್ಗೆ ಅಂದರೆ ನಮ್ಗೆ ಇಲ್ಲಿ ಕೂತಿದ್ರೆ ಅವರೇ ಹೇಳ್ತಾಯಿದ್ರು, ಎಲ್ಲೂ ಎದ್ದು ಓಡಾಡಬೇಡಿ, ಬಿದ್ದುಬಿಡ್ತೀರಾ, ಹಿಂಗೆ ಗೋಡೆ ಇರುತ್ತಲ್ವ, ಸೊ ಅಲ್ಲೇ ಹೊರ್ಕೊಂಡು ಹೊರ್ಕೊಂಡು ಕೂತ್ಕೊತಾ ಇದ್ವಿ. ನಮಗೆ ಬಿಟ್ಟರೆ ಸಾಕು ಅಲ್ಲೇ ಮಲ್ಕೊಂಬಿಡೋಣ ಅನ್ನೋಷ್ಟು ಸಿಕ್ಕಾಪಟ್ಟೆ ನಿದ್ದೆ ಬರ್ತಿರುತ್ತೆ. ಸೊ ಅದೆಲ್ಲ ಆದಮೇಲೆ ಮೂವತ್ತು ಜನ ಇದ್ವಿ ಅಲ್ವಾ ಅವತ್ತು, ಮೂವತ್ತು ಜನಕ್ಕೆ ಎಲ್ಲರಿಗೂ ಕೊಟ್ವಿ. ಒಂದು ಐದು ನಿಮಿಷ ಕಳೀತಿದ್ದಂಗೆ ಫುಲ್ಲು ಮಂಕ್ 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 ಬರೋದಕ್ಕೆ ಸ್ಟಾರ್ಟ್ ಆಯಿತು. ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿಸಿದ್ರು. ಅದಾದಮೇಲೆ ಒಬ್ರೊಬ್ರನ್ನೇ ಒಬ್ರೊಬ್ರನ್ನೇ ಕರ್ಕೊಂಡೋಗಿ ಆಪ್ರೇಷನ್ ಮಾಡಿಸಿದ್ರು, ಆಪ್ರೇಷನ್ ಮಾಡಿದ್ರು. ಸೊ ನಾನು ಬಂದು ಅವತ್ತು ಇಪ್ಪತ್ತಾರನೇ ಅವಳಾಗಿದ್ದೆ. ಏನಿಲ್ಲ, ಜಸ್ಟ್ ಪ್ರತಿಯೊಬ್ಬರನ್ನೂ ಕರ್ಕೊಂಡೋಗಿ ಕರ್ಕೊಂಡೋಗಿ ಒಂದು ತ್ರೀ ಮಿನಿಟ್ಸಿಂದ ಫೈವ್ ಮಿನಿಟ್ಸ್ ಅಷ್ಟೇ. ಅದರಲ್ಲೂ ನಾವು ಎದ್ದು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಮ್ಮನ್ನ ಇಟ್ಕೊಂಡು ಕರ್ಕೊಂಡು ಹೋಗೋದಕ್ಕೆ ಅಂತ ಅಲ್ಲೇ ಅಲ್ಲಿ ಒಬ್ಬರು ಇರ್ತಾರೆ. ಸೊ ಅವರು ಕರ್ಕೊಂಡೋಗಿ ಕರ್ಕೊಂಡೋಗಿ ಆಪ್ರೇಷನ್ ಆದಮೇಲೆ ವೀಲ್ ಚೇರ್ ಬರುತ್ತಲ್ಲ, ಅದರಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಬೇರೆ ವಾರ್ಡ್ಗಳಿರ್ತಾರಲ್ಲ ಅಲ್ಲಿಗೆ ಶಿಫ್ಟ್ ಮಾಡ್ತಾಯಿದ್ರು. ಸೊ ಜಾಸ್ತಿ ಟೈಮ್ ತೊಗೋತಾನೆ ಇರಲಿಲ್ಲ, ಜಸ್ಟ್ ಫೈವ್ ಮಿನಿಟ್ಸ್ ಕೆಲಸ ಅಷ್ಟೇ. ನಂದು ಬಂತು ಇಪ್ಪತ್ತಾರನೇ ಅವಳು. ನನಗೂ ನೋಡಿ ನೋಡಿ ಅಲ್ಲಿ ಈ ಕಡೆಯಿಂದ ಹೋಗುವಾಗ ಎಲ್ಲರೂ ಮಂಕಲ್ಲಿ ಹೋಗ್ತಾಯಿದ್ರು, ಅತ್ತಿಂದ ಬರೋಷ್ಟ್ರೊಳಗಡೆನೂ ಕೂಡ ಏನು ಎಲ್ಲ ಕುತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಫುಲ್ಲು ನಿದ್ದೆ ಬಂದು ಇದು ಮಾಡ್ತಾಯಿದ್ರು, ಆ ರೀತಿ ಮಾಡ್ಕೊಂಡು ಬರ್ತಿದ್ರು. ಸೊ ಇವಾಗ ನನ್ನ ಸರದಿ ಬಂತು. ಒಳಗಡೆ ಹೋದೆ ನಾನು. ಅಲ್ಲಿ ಸರಿಯಾಗಿ ನೋಡೋಕ್ಕೂ ಆಗ್ತಿರ್ಲಿಲ್ಲ, ನಮಗೆ ಕಣ್ಣೇ ಬಿಡೋಕ್ಕಾಗ್ತಿರ್ಲಿಲ್ಲ, ಬಿಟ್ಟಿದ್ರು ಏನೂ ಗೊತ್ತಾಗ್ತಿರ್ಲಿಲ್ಲ. ಯಾವ ಥರ ಅಂದರೆ ಈ ಫಿಲಮ್ಗಳಲ್ಲಿ ಒಂದು ಮಂಗ ಮತ್ತು ಬರೋ ಥರ ಒಂದು ಇಂಜೆಕ್ಷನ್ ಕೊಟ್ಟಾಗ ಎಲ್ಲ ಮಂಜು ಮಂಜು ಥರ ತೋರಿಸ್ತಿರಲ್ಲ, ಸೇಮ್ ಅದೇ ಥರ ನಾವು ಓಡಾಡ್ತಿರೋದು ಗೊತ್ತು, ಕಣ್ಮುಂದೆ ನಡೀತಿರೋದು ಗೊತ್ತು, ಬಟ್ ಏನೂ ಸರಿಯಾಗಿ ಕಾಣಿಸ್ತಿರ್ಲಿಲ್ಲ, ಆ ರೀತಿ ಆಗ್ತಿತ್ತು. ನಾನು ಹೋದೆ ಅಲ್ಲಿ ಇಬ್ಬರು ಒಂದೊಂದು ಸರಿಗೆ ಇಬ್ಬರನ್ನ ಕರ್ಕೊಂಡು ಹೋಗ್ತಿದ್ರು. ಅಲ್ಲಿ ಅದು ಮಲ್ಕೊತೀವಲ್ಲ ನೋಡಿ, ಅದು ಯಾವ ರೀತಿ ಇತ್ತು ಅಂದರೆ ಸ್ವಲ್ಪ ಸೈಜು ಚಿಕ್ಕದಾಗಿತ್ತು, ಫುಲ್ಲು ನಾವು ಕಾಲು ಹಿಡ್ಕೊಂಡು ಆರಾಮ್ಸೆ ಮಲ್ಕೊಳ್ಳೋ ಥರ ಇರಲಿಲ್ಲ. ನಾನು ಹಂಗೂ ಅಲ್ಲಿ ಇರೋ ನರ್ಸ್ಗಳಿಗೆ ಕೇಳ್ತಾ ಇದ್ದೆ, ಅಯ್ಯೋ ಇದೇನಪ್ಪ ಇಷ್ಟು ಚಿಕ್ಕದೈತೆ, ನಂಗೆ ಮಲ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಅವಾಗ ಅಲ್ಲಿದ್ದವರು ಏನಿಲ್ಲ ನೀವು ಒದ್ದಾಡ್ತೀರಾ ಅಂತಲೇ ಹೇಳ್ಬಿಟ್ಟು ಈ ರೀತಿ ಚಿಕ್ಕದಾಗಿರೋದು ಅಂತ ಹೇಳ್ಬಿಟ್ಟು ಕಾಮಿಡಿ ಮಾಡ್ತಾಯಿದ್ರು. ಅದಾದಮೇಲೆ ಮಲ್ಕೊಂಡೆ ನಾನು. ಮಲ್ಕೊಂಡಾದಮೇಲೆ ಮಲ್ಕೊಂಡಾದ್ಮೇಲೆ ನನಗೆ ಸ್ವಲ್ಪ ಅದು ಕಣ್ಣು ಮುಚ್ಕೊಂಡ್ಬಿಟ್ಟೆ. ನಾನು ಮಲ್ಕೊಂಡ ತಕ್ಷಣ ಫುಲ್ ಕಣ್ಣು ಮುಚ್ಕೊಂಡ್ಬಿಟ್ಟೆ. ಅದ್ರದ್ದು ಮಲಗಿರ್ತೀವಲ್ಲ ನಾವು, ಅದೊಂದು ಸ್ವಲ್ಪ ಮೇಲ್ಗಡೆಗೆ ಬೆಂಡ್ ಮಾಡ್ತಾರೆ ಅನಿಸುತ್ತೆ. ಅವಾಗ ನನಗೆ ಅನಿಸ್ತಾಯಿತ್ತು, ಅಯ್ಯೋ ಬಿದೋಗ್ತಾ ಇದ್ದೀನಿ ಬಿದೋಗ್ತಾ ಇದ್ದೀನಿ ನಾನು ಅಂತ ಹೇಳಿದಾಗ ಅಲ್ಲಿ ನರ್ಸ್ಗಳಿರ್ತಾರಲ್ಲ ಅವರು, ಇಲ್ಲ ಇಟ್ಕೊತೀವಿ ಇಟ್ಕೊತೀವಿ ಬಿದೋಗಲ್ಲ ನೀವು ಇರಿ ಅಂತ ಹೇಳ್ತಾಯಿದ್ರು. ಸೊ ಅದೆಲ್ಲ ಆದಮೇಲೆ ಆಪ್ರೇಷನ್ ಮಾಡಿದ್ರು. ಏನಿಲ್ಲ, ನೋವು ಇಲ್ಲ, ನೋವು ಆಗಲ್ಲ ಅಂತ ನಾನು ಹೇಳೋದೇ ಇಲ್ಲ, ತುಂಬ ನೋವಾಗುತ್ತೆ. ಏನಂದರೆ ಜಸ್ಟ್ ಜಸ್ಟ್ ತ್ರೀ ಮಿನಿಟ್ಸಿಂದ ಫೈವ್ ಮಿನಿಟ್ಸ್ ಅಷ್ಟೇ, ನಾವು ತಡ್ಕೊಳ್ಳೇಬೇಕು, ಏನೂ ಮಾಡೋಕ್ಕಾಗಲ್ಲ. ಈ ಫಿಲೋಪಿಯನ್ ಟ್ಯೂಬ್ ಬರುತ್ತಲ್ಲ, ಅದನ್ನು ಕಟ್ ಮಾಡ್ತಾರೆ ಎರಡು ಕಡೆ. ಈಗ ನಾಬಿ ಇರುತ್ತಲ್ಲ, ಅಲ್ಲಿ ಒಂದು ಕಡೆ ಕಟ್ ಮಾಡ್ತಾರೆ, ಅದಾದಮೇಲೆ ಇನ್ನೊಂದು ಕಡೆ ಕಟ್ ಮಾಡ್ತಾರೆ. ಅವ್ರು ಕಟ್ ಮಾಡೋದು, ಅದು ನಮ್ಮದು ಸ್ಕಿನ್ ಕಟ್ ಮಾಡ್ತಾರಲ್ಲ ಅದು ಕಟ್ ಮಾಡೋದು, ಫಿಲೋಪಿಯನ್ ಟ್ಯೂಬ್ ಕಟ್ ಮಾಡೋದು ಎಲ್ಲದೂ ಕೂಡ ಕಂಪ್ಲೀಟಾಗಿ ಗೊತ್ತಾಗುತ್ತೆ ನಮಗೆ. ಸಿಕ್ಕಾಪಟ್ಟೆ ನೋವು ಆಗುತ್ತೆ.
ತಡ್ಕೊಳ್ಳೇಬೇಕು. ಇವಾಗ ನಾರ್ಮಲ್ ಡೆಲಿವರಿ ಆಗಿರೋರಿಗೆ ಇದು ಏನು ತುಂಬ ಸಿಕ್ಕಾಬಟ್ಟೆ ತಡ್ಕೊಳ್ಳೋಕ್ಕೆ ಆಗದೇನೆ ಇರೋಷ್ಟು ನೋವು ಅಂತ ಏನನ್ಸಲ್ಲ. ಬಟ್ ಸಿ ಸೆಕ್ಷನ್ ಆಗಿರೋರಿಗೆ ಒಂದು ಸ್ವಲ್ಪ ನೋವು ಆಗೇ ಆಗುತ್ತೆ. ಬಟ್ ತುಂಬ ನೋವಾಗುತ್ತೆ. ನನಗೂ ಕೂಡ ಹಂಗೆ ಆಯಿತು. ಒಂದು ತ್ರೀ ಮಿನಿಟ್ಸ್ ಸಿಕ್ಕಾಬಟ್ಟೆ ನೋವಾಯಿತು ಒಂಥರ ಫುಲ್ಲು ನನಗೆ. ಈಗ ಈ ಫ್ಯಾಮಿಲಿ ಕರೆಂಟ್ ಆಪ್ರೇಷನ್ ಅಂತ ಹೇಳಿದ್ರೆ ಹತ್ತು ಜನ ಹುಡುಗಿರು ಮಾಡಿಸ್ಕೊತ ಇದ್ದರೆ ಹತ್ತು ಜನಕ್ಕೂ ಕೂಡ ಬೇರೆ ಬೇರೆ ಥರನೇ ಫೀಲಿಂಗ್ ಆಗಿರುತ್ತೆ. ಅದರಲ್ಲಿ ನ ಒಬ್ರೊಬ್ರಿಗೆ ಹೆಂಗಾಗುತ್ತೆ ಅಂದರೆ ಫುಲ್ಲು ಇಲ್ಲಿ ಎಲ್ಲ ನರಗಳು ಬರುತ್ತಲ್ಲ, ಅದನ್ನೆಲ್ಲ ಎಳ್ದಂಗೆ ಆಗುತ್ತೆ. ಒಬ್ರೊಬ್ರಿಗೆ ಕುತ್ತಿಗೆ ಎಳ್ದಂಗೆ ಆಗುತ್ತೆ, ಒಬ್ರೊಬ್ರಿಗೆ ಒಂದೊಂದು ಥರ ಅನಿಸುತ್ತೆ. ಸೊ ನನಗೆ ಯಾವ ಥರ ಅನಿಸ್ತು ಅಂದರೆ ಈ ಹೊಟ್ಟೆ ಪಾರ್ಟಲ್ಲಿ ಇರೋ ನರಗಳನ್ನೆಲ್ಲ ಫುಲ್ಲು ಎಳೆದು ಇಟ್ಕೊತಾರಲ್ಲ ಬಿಗ್ಗಿಯಾಗಿ, ಆ ಥರ ನನಗೆ ಫೀಲ್ ಆಯಿತು. ಅದಾದಮೇಲೆ ಒಂದು ಐದು ನಿಮಿಷ ಎಲ್ಲ ಸದ್ಯ ಮುಗ್ದೋಯ್ತು. ಅದಾದಮೇಲೆ ಮತ್ತೆ ನಮಗೆ ಅದು ಮುಗಿದ್ಮೇಲೆ ಇಳಿಯೋದಕ್ಕೂ ಕೂಡ ಆಗಲ್ಲ. ಆವಾಗ ಹೆಂಗೋ ಇಳಿದ್ಬಿಟ್ಟು ಮತ್ತೆ ಅವರೇ ಒಬ್ಬರು ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ನಲ್ಲ, ಅವರೇ ಇಟ್ಕೊಂಡು ಬಂದು ವೀಲ್ ಚೇರಲ್ಲಿ ಕರ್ಕೊಂಡು ಬಂದು ನಮ್ಮನ್ನ ವಾರ್ಡ್ಗೆ ಶಿಫ್ಟ್ ಮಾಡ್ತಾರೆ. ಶಿಫ್ಟ್ ಮಾಡಾದಮೇಲೆ ತೊಗೊಳ್ಳಿ ಒಂದು ಟೂ ಹವರ್ಸು ನಮಗೆ ಜ್ಞಾನನೇ ಇರಲ್ಲ. ಕರ್ಕೊಂಡೋಗಿ ಮಲಗ್ಸೋದಷ್ಟೇ ನೆನಪಿದ್ದಿದ್ದು ನನಗೆ. ಪಾಪುಗಳನ್ನೆಲ್ಲ ನಮ್ಮ ಅಮ್ಮಂದಿರೇ ಅವರೇ ನೋಡ್ಕೊತಿರ್ತಾರೆ. ಅಲ್ಲಿ ತನಕ ಏನು ಮಾಡೋಕ್ಕಾಗಲ್ಲ, ಫೀಡ್ ಮಾಡ್ಸೋಕ್ಕೂ ಆಗ್ತಿರಲ್ಲ, ಏನೂ ಇಲ್ಲ. ಹೋಗುವಾಗ ಫೀಡ್ ಮಾಡಿಸಿದ್ದಷ್ಟೇ. ನಿದ್ದೆ ಬಂದು ಮಲ್ಕೊಂಡಿದ್ದು. ಟೂ ಅವರ್ಸ್ ಯಾರೂ ಬರಲ್ಲ ಅಲ್ಲಿ, ನಮ್ಮ ಹತ್ರ ಬರೋದೇ ಇಲ್ಲ. ಒಂದು ಮೂವತ್ತು ಜನ, ಒಂದು ಆ ಕಡೆ ಒಂದು ಹದಿನೈದು ಜನ ಮಲಗಿಸಿರ್ತಾರೆ, ಈ ಕಡೆ ಒಂದು ಹದಿನೈದು ಜನ ಮಲ್ಕೊಂಡ್ಬಿಡ್ತೀವಿ. ಟೂ ಅವರ್ಸ್ ನಮಗೆ ಮೈ ಮೇಲೆ ಜ್ಞಾನನೇ ಇರಲ್ಲ, ಏನಾಗ್ತಿರುತ್ತೆ ಅಂತಲೇ ಗೊತ್ತಿರಲ್ಲ. ಟೂ ಅವರ್ಸ್ ಆದಮೇಲೆ ಪಾಪುಗಳೆಲ್ಲ ಅಳ್ತಿರ್ತಾರೆ ಅಂತ ಹೇಳ್ಬಿಟ್ಟು ಆವಾಗ ಡಾಕ್ಟರ್ಸ್ಗಳೇ ಹೇಳ್ತಾಯಿದ್ರು, ಹೋಗಿ ಮಕ್ಳುಗಳನ್ನ ಕೊಡೋಗಿ ಫೀಡ್ ಮಾಡಿಸ್ಲಿ ಅಂತ ಹೇಳ್ಬಿಟ್ಟು. ಸೊ ಆವಾಗ ನಾನು ನಮ್ಮ ಪಾಪನು ಕರ್ಕೊಂಡು ಬಂದು ಒಂದು ಸ್ವಲ್ಪ ಟೈಮು ಫೀಡೆಲ್ಲ ಮಾಡಿಸಿದ್ರು. ಇಷ್ಟಾದಮೇಲೆ ಮತ್ತೆ ಅಲ್ಲಿ ಅಷ್ಟೇ ಮುಗೀತು. ಇನ್ನು ಅದಾದಮೇಲೆ ಯೂನಿಫಾರ್ಮ್ ಎಲ್ಲ ಹಾಕೊಂಡಿರ್ತೀವಲ್ಲ ನಾವು, ಅಂದರೆ ಶರ್ಟ್ ಕೊಟ್ಟಿರ್ತಾರಲ್ಲ ನೋಡಿ, ಅದನ್ನೆಲ್ಲ ತೆಗೆದ್ಬಿಟ್ಟು ಮಾಮೂಲಿ ನಮ್ಮದು ಏನು ಡ್ರೆಸ್ ಇರುತ್ತೆ ನೈಟ್ಗಳನ್ನೆಲ್ಲ ವೇರ್ ಮಾಡ್ಕೊಂಡ್ವಿ. ವೇರ್ ಮಾಡ್ಕೊಂಡಾದ್ಮೇಲೆ ಇದು ಒಂದಷ್ಟು ಟ್ಯಾಬ್ಲೆಟ್ಸ್ಗಳನ್ನೆಲ್ಲ ಅದೆಲ್ಲ ಕ್ಯೂರ್ ಆಗೋದಕ್ಕೆ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಮತ್ತು ಅಲ್ಲಿ ನಮಗೆ ಏನು ಹೇಳಿದ್ರು ಅಂದರೆ, ಅದೇ ಏನು ಜಾಸ್ತಿ ಗಟ್ಟಿಯಾಗಿರೋ ಅಂಥ ಐಟಮ್ಸ್ನ ತಿನ್ನಬಾರ್ದು. ಅಲ್ಲಿ ನಾ ಸದ್ಯಕ್ಕೆ ನಾನು ಅಲ್ಲಿ ಹೊಟ್ಟೆ ಹಶ್ವಾಗ್ತಿತ್ತು ಅಂತ ಹೇಳ್ಬಿಟ್ಟು ರವೆ ಗಂಜಿ ಬರುತ್ತಲ್ಲ ಅದನ್ನು ಕುಡಿದ್ವಿ. ಅದಾದಮೇಲೆ ಬೇಕು ಅಂದರೆ ನಮಗೆ ಫ್ರೂಟ್ ಜ್ಯೂಸು, ಎಳ್ನೀರು, ರವೆ ಗಂಜಿ ಇಷ್ಟನ್ನು ತೊಗೊಳ್ಳಿ, ಮತ್ತು ಇದು ಏನು ರವೆ ಇಡ್ಲಿ ಬರುತ್ತಲ್ಲ ನೋಡಿ, ಅದನ್ನು ಬೇಕಾದರೂ ತಿನ್ನಿ ಅಂತ ಹೇಳಿದ್ರು. ನಾನು ಸದ್ಯಕ್ಕೆ ಅಲ್ಲಿ ಹಾಸ್ಪಿಟಲಲ್ಲಿ ಸು ಸ್ವಲ್ಪನೇ ರವೆ ಗಂಜಿ ಕುಡಿದೆ. ನನಗೆ ಅದೆಲ್ಲ ಸಮಾಧಾನ ಆಗಲ್ಲ, ರವೆ ಗಂಜಿ ಅದನ್ನೆಲ್ಲ ಕುಡಿದ್ರೆ ಅಷ್ಟು ಹೊಟ್ಟೆ ತುಂಬಲ್ಲ, ಸ್ಯಾಟಿಸ್ಫ್ಯಾಕ್ಷನು ಆಗಲ್ಲ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಅಷ್ಟೇ ಅಲ್ಲಿ ಮುಗೀತು. ಅಷ್ಟು ಎಲ್ಲ ಮುಗಿಸ್ಕೊಂಡು ಒಂದು ಅಷ್ಟೊತ್ತಿಗೆ ಟೈಮ್ ಬಂದು ಹತ್ತತ್ರ ಒಂದು ಐದು ಗಂಟೆ ಆಗಿತ್ತು. ಐದು ಗಂಟೆ ಆದ ಆದಮೇಲೆ ನೋವಿತ್ತು ನನಗೆ. ಹೆಂಗೆ ಅಂದರೆ ಫುಲ್ಲು ಸೊಂಟ ನೋವು ಬಂದ್ಬಿಟ್ಟಿತ್ತು. ಈ ನಾರ್ಮಲ್ ಡೆಲಿವರಿ ಆಗುವಾಗ ಸೊಂಟ ನೋವು ಬರುತ್ತಲ್ಲ, ಸೇಮ್ ಫೀಲಿಂಗ್ ನಂಗೆ ಅದೇ ಥರ ಆಗೋದು. ಇನ್ನು ಕೆಲವೊಬ್ರಿಗೆ ಹೆಂಗೆ ಅನಿಸುತ್ತೆ ಅಂದರೆ ಬೆನ್ನೋವು ಬರುತ್ತೆ, ಸೊಂಟ ನೋವು ಬರುತ್ತೆ, ಕುತ್ತಿಗೆ ನೋವು ಬರುತ್ತೆ, ಕೈ ನೋವು ಬರುತ್ತೆ, ಹೀಗೆ ಪ್ರತಿಯೊಬ್ಬರಿಗೂ ಕೂಡ ವೆರ್ ವೆರೈಟಿ ಥರ ನೋವು ಬರುತ್ತೆ. ನನಗೆ ಬಂದಿದ್ದು ಸಿಕ್ಕಾಪಟ್ಟೆ ಸೊಂಟ ನೋವು ಬರ್ತಾಯಿತ್ತು.
ಅದಾದಮೇಲೆ ಅಲ್ಲೆಲ್ಲ ಮುಗಿಸ್ಕೊಂಡು ಐದು ಗಂಟೆಗೆ ನಾವು ಅಲ್ಲೇ ಆಟೋ ಮಾಡಿಕೊಂಡು ಮನೆಗೆ ಬಂದ್ವಿ. ಬಂದಾದಮೇಲೂ ನನಗೆ ಅಷ್ಟೊಂದು ಜ್ಞಾನನೇ ಇಲ್ಲ. ನನಗೆ ಬಂದಾದಮೇಲೆ ಅದೇ ಒಂದು ಒನ್ ಡೇ ಅಥವಾ ಒಂದು ಟೂ ಡೇಸ್ ಸ್ನಾನ ಮಾಡಬೇಡಿ ಅಂತ ಹೇಳ್ತಾರೆ. ಬಂದಮೇಲೆ ಬಟ್ಟೆ ಎಲ್ಲ ಚೇಂಜ್ ಮಾಡ್ಕೊಂಡು ಬಂದೆ. ಬಂದು ನನಗೆ ಅಷ್ಟೊಂದು ಜ್ಞಾನನೇ ಇರಲಿಲ್ಲ. ಬಟ್ಟೆ ಚೇಂಜ್ ಮಾಡ್ಕೊಂಡು ಎಲ್ಲ ಬಂದು ಮನೆಗೆ ಬಂದ ತಕ್ಷಣ ನಾನೊಂದು ರವೆ ಇಡ್ಲಿ ತರಿಸ್ಕೊಂಡು ತಿಂದ್ಬಿಟ್ಟೆ. ಅದಾದಮೇಲೆ ನಾನೇ ಪಾಪುಗೆಲ್ಲ ಫೀಡ್ ಮಾಡಿಕೊಂಡು ಎಲ್ಲ ಮಾಡಿದ್ನಂತೆ. ನನಗೆ ಆ್ಯಕ್ಚುಲಿ ಇದನ್ನ ಒಂದು ತ್ರೀ ಡೇಸ್ ಆದಮೇಲೆ ಕೇಳ್ತಾ ಇದ್ದೆ. ಅವತ್ತು ಬಂದು ನಾನೇ ಬಟ್ಟೆ ಚೇಂಜ್ ಮಾಡಿ ಬಂದು ಮಲ್ಕೊಂಡಿದ್ನ ಅನ್ನೋಷ್ಟು ನನಗೆ ಮನ್ ಮತ್ತು ನಿದ್ದೆ ಮನ್ ಮಂಕು ಜಾಸ್ತಿ ಇತ್ತು. ಸೊ ಈ ರೀತಿ ಮುಗೀತು. ಮುಗ್ದಾದ್ಮೇಲೆ ಅದೇ ನೈಟು ರವೆ ಇಡ್ಲಿ ತರ್ಸ್ಕೊಂಡು ತಿಂದೆ ಅಷ್ಟೇ, ಅಷ್ಟಕ್ಕೆ ಮುಗೀತು. ಇನ್ನಾದಮೇಲೆ ಮಾರನೇ ದಿನಕ್ಕೆ ಮಾರನೇ ದಿನಕ್ಕೆ ಏನು ತಿಂದೆ ಮರ್ತೋಗ್ಬಿಟ್ಟಿದೆ. ಆವಾಗಲೂ ಕೂಡ ಇಡ್ಲಿ ಅಥವಾ ದೋಸೆನೇನೋ ತರಿಸ್ಕೊಂಡು ತಿಂದೆ ಅನಿಸುತ್ತೆ. ಸೊ ಅದಾದಮೇಲೆ ನೋವು ಇತ್ತು ನನಗೆ, ಒಂದು ಫೋರ್ ಡೇಸು ಸಿಕ್ಕಾಪಟ್ಟೆ ನೋವಿತ್ತು. ಅದಾದಮೇಲೆ ಒಂದೊಂದೇ ದಿನ ಕಳೀತಾ ಕಳೀತಾ ಸ್ವಲ್ಪ ಸ್ವಲ್ಪ ನೋವು ಕಡಿಮೆ ಆಗುತ್ತೆ. ಇನ್ನು ಒಬ್ರೊಬ್ರಿಗೆ ಜಾಸ್ತಿ ನೋವಿರುತ್ತೆ, ಒಬ್ರೊಬ್ರಿಗೆ ಕಡಿಮೆ ನೋವಿರುತ್ತೆ. ಸೊ ಒಬ್ರೊಬ್ರಿಗೆ ಬಂದಿದ್ದ ದಿನನೇ ಕೂಡ ತುಂಬ ಆರಾಮಾಗಿರ್ತಾರೆ. ಆ ರೀತಿ ಪ್ರತಿಯೊಬ್ಬರಿಗೂ ಕೂಡ ಡಿಫ್ರೆಂಟ್ ಡಿಫ್ರೆಂಟು ನೋವಿರುತ್ತೆ, ಅದೇ ರೀತಿ ಆಗೋದು. ಅದಾದಮೇಲೆ ಒಂದು ತ್ರೀ ಡೇಸ್ ಜಾಸ್ತಿ ವೆಯ್ಟ್ ಏನು ಎತ್ತಬೇಡಿ ಅಂತಾರೆ. ಅದಾದಮೇಲೂ ಕೂಡ ಒಂದು ಒನ್ ಮಂತ್ ಟೂ ಮಂತು ಕೂಡ ಜಾಸ್ತಿ ಹೆವಿ ವೆಯ್ಟ್ ಎಲ್ಲನೂ ಎತ್ತಬೇಡಿ ಅಂತ ಹೇಳ್ತಾರೆ. ಸೊ ಇಷ್ಟು ಗೈಸ್, ಒಂದು ತ್ರೀ ಡೇಸ್ ನನಗೆ ಸಿಕ್ಕಾಪಟ್ಟೆ ನೋವಿತ್ತು, ತ್ರೀ ಫೋರ್ ಡೇಸ್ ಜಾಸ್ತಿ ಇತ್ತು. ಅದಾದಮೇಲೆ ಇನ್ನು ಆರಾಮ್ಸೆ ಒಂದು ಫೋರ್ತ್ ಡೇ ಅಷ್ಟರೊಳಗಡೆ ಫುಲ್ ಏನೂ ಆಗಿಲ್ಲ ಅನ್ನೋಷ್ಟು ಆರಾಮಾಗಿ ಆಗ್ಬಿಡ್ತೀವಿ. ಟಾಬ್ಲೆಟ್ಸ್ ಎಲ್ಲನೂ ತೊಗೋಬೇಕು. ಸೊ ಹಂಗಾಗಿ ಬೇಗ ಕಡಿಮೆ ಆಗಿಬಿಡುತ್ತೆ. ಒಂದು ತ್ರೀ ಡೇಸ್ ತನಕ ಸ್ವಲ್ಪ ಊಟ ಎಲ್ಲ ಸ್ವಲ್ಪ ಲೈಟಾಗಿರೋದನ್ನೇ ತಿಂದರೆ ಬೆಟರು. ಯಾಕೆಂದರೆ ಬೇರೆ ಏನಿಲ್ಲ, ಸ್ವಲ್ಪ ಮೋಷನ್ಗೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಲೈಟಾಗಿರೋದು ತಿಂದರೆ ನಮಗೆ ಒಳ್ಳೆಯದು. ಬೇರೆದು ತಿಂದರೆ ಏನು ಪ್ರಾಬ್ಲಮ್ ಇಲ್ಲ, ಬಟ್ ಲೈಟಾಗಿರೋದು ತಿಂದರೆ ಬೆಟರು. ಇಷ್ಟೇ ಗಾಯ್ಸ್, ಇಷ್ಟೇ ಸಿಂಪಲ್ಲು. ಈ ಕರೆಂಟ್ ಆಪ್ರೇಷನ್ ಈ ರೀತಿ ಇರುತ್ತೆ. ಇದರಲ್ಲೇನು ಭಯ ಪಡೋವಂಥದ್ದು ಏನಿಲ್ಲ. ಬೇರೆಯವರ ಅದು ಏನು ಕೆದ್ರಕಂತಾರೋ ಅಂತ ಗೊತ್ತಿಲ್ಲ. ನೀವು ಯಾರಾದರೂ ಇನ್ನೂ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಇವಾಗಲೇ ಹೋಗ್ಬಿಟ್ಟು ಮಾಡಿಸ್ಕೊಳ್ಳಿ ಅಂತ ಏನು ಅಯ್ಯೋ ನಮ್ಮ ಕೈಲಿ ಮಾಡಿಸ್ಕೊಳ್ಳೋಕ್ಕೆ ಆಗಲ್ಲ ಅನ್ನೋಷ್ಟು ಏನು ಪೇಯ್ನ್ ಇರಲ್ಲ. ನಾವೇ ಆರಾಮ್ಸೆ ಮಾಡಿಸ್ಕೊಂಡಿದ್ದೀನಿ. ನಾನೇ ನಾನೆಷ್ಟು ವೀಕ್ ಇರೋಳೆ ಇಷ್ಟು ಆರಾಮ್ಸೆ ಹೋಗ್ಬಿಟ್ಟು ನಾನು ಯಾವುದಕ್ಕೂ ತಲೆನೇ ಕೆಡ್ಸ್ಕೊಂಡಿರ್ಲಿಲ್ಲ. ನನಗೆ ಗೊತ್ತಿತ್ತು ಎಷ್ಟು ನೋವಾದರೂ ಬರಲಿ ಏನಾದರೂ ಬರಲಿ ಒಟ್ನಲ್ಲಿ ಇದನ್ನು ಮುಗಿಸ್ಕೋಬೇಕು, ಇವಾಗಲೇ ಮುಗಿಸ್ಕೊಂಡ್ರೆ ಬೆಟರು ಅಂತ ಹೇಳ್ಬಿಟ್ಟು ನಾನು ಮುಗಿಸ್ಕೊಂಬಿಟ್ಟೆ. ನಾನು ಬಂದು ನನಗೆ ನಾನು ಯಾವಾಗ ಅಂದರೆ ಇದಾಗಿ ಟೂ ಮಂತ್ಸ್ ಆಯಿತು. ಅಂದರೆ ನಮ್ಮ ಪಾಪುಗೆ ತ್ರೀ ಮಂತ್ಸ್ ಕಂಪ್ಲೀಟ್ ಆದಮೇಲೆ ಮಾಡಿಸ್ಕೊಂಡಿದ್ದು ನಾನು. ಮತ್ತು ಅಲ್ಲಿ ಡಾಕ್ಟರ್ಸ್ಗಳು ಏನಂತಾರೆ ಅಂದರೆ ಟೂ ಮಂತ್ಸ್ ತನಕ ಮಾಡಲ್ಲ, ಟೂ ಮಂತ್ಸ್ ಒಳಗಡೆ ಇದ್ದರೆ ಮಾಡಲ್ಲ, ಪಾಪುಗೆ ಯಾವಾಗ ಟೂ ಮಂತ್ಸ್ ಕಂಪ್ಲೀಟ್ ಆಗುತ್ತೆ ಅದಾದಮೇಲೆ ನಾವು ಯಾವಾಗ ಬೇಕಂದರೂ ಹೋಗಿ ಮಾಡಿಸ್ಕೋಬೋದು ಅಂತ ಹೇಳಿದ್ರು. ಸೊ ನಾನು ಹೆಸ್ರು ಬರ್ಸ್ಬಿಟ್ಟು ಬಂದು ಅದು ಕ್ಯಾಂಪ್ ಬರೋಷ್ಟ್ರೊಳಗಡೆ ನಮ್ಮ ಪಾಪುಗೆ ತ್ರೀ ಮಂತ್ಸ್ ಆಗಿತ್ತು. ನಾವು ಆರಾಮ್ಸೆ ಇಬ್ಬರು ಹೆಣ್ಮಕ್ಳು ಅಲ್ವಾ, ಸೊ ಮುಗೀತು ಸಾಕು, ಇನ್ನು ಇದೊಂದು ಮುಗಿಸ್ಕೊಬಿಟ್ರೆ ಲೈಫಲ್ಲಿ ಇನ್ನೇನು ಇರಲ್ಲ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ನಾನು ಆರಾಮ್ಸೆ ಮಾಡಿಸ್ಕೊಂಡೆ. ಇಷ್ಟೇ ಸಿಂಪಲ್ಲು. ಇನ್ನು ಇದೆಲ್ಲ ಮುಗಿದ್ಮೇಲೆ ಇವಾಗ ನಾನು ಆರಾಮಾಗಿ ಪಾಪುನೆಲ್ಲ ನೋಡ್ಕೊಂಡು ಆರಾಮ್ಸೆ ಇದ್ದೀವಿ, ಇನ್ನೇನಿಲ್ಲ. ಇವಾಗ ಟೂ ಮಂತ್ಸು ಬಾಣಂತನ ಕೂಡ ಮುಗೀತು. ಮತ್ತು ಇದೆ ಈ ಆಪ್ರೇಷನ್ ಎಲ್ಲ ಮುಗಿದ್ಮೇಲೆ ಒಂದು ಒನ್ ವೀಕ್ ಆದರೂ ನಾವು ಆರಾಮಾಗಿ ಇರಬೇಕು, ಜಾಸ್ತಿ ಏನು ಕೆಲಸ ಮಾಡೋದಕ್ಕೆ ಹೋಗಬಾರ್ದು, ಫ್ರೀಯಾಗಿದ್ದರೆ ಬೆಟರು. ಇನ್ನು ಸ್ವಲ್ಪ ಎಲ್ಲ ನಾವು ಚೆನ್ನಾಗಿದ್ದೀವಿ, ಆರಾಮ್ಸೆ ಮನೇಲೆಲ್ಲ ನೋಡ್ಕೋತಾರೆ ಅಂದರೆ, ಈಗ ಬಾಣಂತನ ಎಲ್ಲ ಮಾಡ್ತಾರೆ ನೋಡಿ, ಆ ಥರ ಒನ್ ಮಂತು ಟೂ ಮಂತು ಈ ಥರ ನಾವು ಮಲ ಆರಾಮಾಗಿ ಇತ್ಕೊಂಡು ಮಲ್ಕೊಂಡು, ಪಾಪುನು ಚಿಕ್ಕದಾಗಿರುತ್ತೆ, ಆರಾಮ್ಸೆ ಬೇಗ ಮುಗಿಸ್ಕೊಂಡು ಬಿಡ್ಬೋದು. ಮತ್ತು ಇನ್ನೂ ಒಂದು ಏನು ಅಂದರೆ, ಎದ್ರುಕೊಂಡು ಎದ್ರುಕೊಂಡು ಕೆಲವರು ಅದೇ ಹೇಳಿದ್ನಲ್ಲ ಫಸ್ಟೇ, ಒಂದು ವರ್ಷ ಐದು ವರ್ಷ ಹತ್ತು ವರ್ಷ ಆದರೂ ಇನ್ನೂ ಮಾಡ್ಕೊಂಡು ಮಾಡಿಸ್ಕೊಳ್ದೇ ಇರ್ತಾರಲ್ಲ, ಸೊ ಹಂಗೆ ಮಾಡ್ಕೊಬೇಡಿ. ನಿಮ್ಗೇನಾದರೂ ಸೆಕೆಂಡ್ ಬೇಬಿ ಏನಾದರೂ ಆಗಿತ್ತು ಅಂದರೆ ನಿಮಗೆ ಒಂದು ತ್ರೀ ಮಂತ್ಸ್ ಆಗ್ತಿದ್ದಂಗೆ ಹೋಗ್ಬಿಡಿ, ಮಾಡಿಸ್ಕೊಂಬಿಡಿ. ಯಾಕೆಂದರೆ ಪಾಪುನು ಚಿಕ್ಕದಾಗಿರುತ್ತೆ, ನಾವು ಆರಾಮಾಗಿ ನಮ್ಮ ಬಾಣ್ತನದ ಜೊತೆಗೆ ಇದ್ರದ್ದು ಒಂದು ಬಾಣ್ತನನೂ ಆ್ಯಡ್ ಆಗಿಬಿಡುತ್ತಲ್ವ, ಆವಾಗ ಸ್ವಲ್ಪ ನಮಗೆ ಎನರ್ಜಿ ಜಾಸ್ತಿ ಇರುತ್ತೆ. ಇಲ್ಲ ಅಂತ ಹೇಳಿದ್ರೆ ಈಗ ಪಾಪುಗೆ ಒಂದು ವರ್ಷ ಎರಡು ವರ್ಷ ಹಂಗಾಗ್ಬಿಟ್ಟಿರುತ್ತೆ ಅಂದ್ಕೊಳ್ಳಿ, ಆವಾಗ ನಾವು ಹೋದರೆ ಮಾಡಿಸ್ಕೊಂಡು ಬಂದರೆ ಬಂದಮೇಲೆ ಏನು ರೆಸ್ಟೇ ಮಾಡೋಕ್ಕಾಗಲ್ಲ, ಪಾಪುಗಳನ್ನೇ ನೋಡ್ಕೊಳ್ಳೋದಾಗತ್ತೆ, ಮಾಮೂಲಿ ಮನೆ ಕೆಲಸಗಳನ್ನೇ ಮಾಡ್ಕೊಳ್ಳೋದಾಗತ್ತೆ. ಹಾಗಾಗಿ ಒಂದು ಎರಡು ತಿಂಗಳು ಮೂರು ತಿಂಗಳು ಪಾಪುಗೆ ಆಗೈತೆ ಅನ್ನುವಾಗಲೇ ಹೋಗ್ಬಿಟ್ಟು ಮಾಡಿಸ್ಕೊಂಡ್ಬಿಟ್ರೆ ಬೆಟರು. ಎಸ್ ಗಾಯ್ಸ್, ಇಷ್ಟೇ ಈ ಕರೆಂಟ್ ಆಪ್ರೇಷನ್ ಬಗ್ಗೆ ಹೇಳ್ಬೇಕಂದ್ರೆ ಇಷ್ಟೇ ಸಿಂಪಲ್ಲು. ಇದರಿಂದ ಈ ನನ್ನ ವಿಡಿಯೋಯಿಂದ ಒಂದು ಸ್ವಲ್ಪ ಜನಕ್ಕಾದರೂ ಯೂಸ್ಫುಲ್ ಆದರೆ ಸಾಕು ಅನಿಸುತ್ತೆ ನನಗೆ. ಎಸ್ ಗೈಸ್, ಈ ವಿಡಿಯೋನ ಇವಾಗ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.